ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬ ಚಿಕ್ಕ ಕೂದಲ ಇದ್ದರೂ ರಾಧೆ ಹೇರ್ ಸ್ಟೈಲು ಯಾವ ರೀತಿಯಾಗಿ ಮಾಡ್ಬೋದು ಮತ್ತು ರಾಧೆ ಮೇಕಪ್ಪು ಯಾವ ರೀತಿಯಾಗಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ನಾನು ಎರಡು ರೀತಿಯಾಗಿ ಹೇರ್ ಸ್ಟೈಲ ಮಾಡೋದು ತೋರಿಸ್ತೀನಿ. ಮೊದಲೇದಾಗಿ ಈ ರೀತಿ ವಿಗ್ ಹಾಕಿಬಿಟ್ಟು ಎರಡು ಜಡೆನ ಯಾವ ರೀತಿ ಹಾಕೋದು ಅಂತ ಇವಾಗ ನೋಡ್ಕೊಂಡು ಬರೋಣ ಬರ್ರಿ. ಇದು ತುಂಬ ಚಿಕ್ಕ ಕೂದಲ ಇದ್ದಾವೆ, ನನ್ನ ಮಗಳ ಕೂದಲ. ಮುಂದ್ಗಡೆ ನಾನು ತುಂಬ ಚಿಕ್ಕವಿರೋದ್ರಿಂದ ಎರಡು ಬಫ್ನ ಹಾಕೊಳ್ತಾ ಇದ್ದೀನಿ ನೋಡಿರಿ. ನಿಮಗೆ ಕೂದಲ ಯಾವ ರೀತಿ ಇರ್ತದೋ ಅದೇ ರೀತಿ ನೋಡ್ಕೊಂಡ್ಬಿಟ್ಟು ಯಾವ ರೀತಿ ಹೇರ್ ಸ್ಟೈಲ್ ಸೆಟ್ ಆಗ್ತದೋ ಆ ರೀತಿ ಹೇರ್ ಸ್ಟೈಲು ಮಾಡ್ಕೋಬೋದು. ನೆಕ್ಸ್ಟು ಎರಡು ಬಫು ಹಾಕಿದ ಮೇಲೆ ಕೂದಲು ನಾನು ಹಿಂದ್ಗಡೆ ಕೂದಲನ್ನ ಆಫ್ ಆಫ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಮಿಡಲ್ಲಿಗೆ ನಾನಿಲ್ಲಿ ತೊಗೊಂಡಿರೋಂಥ ವಿಗ್ನ ಹಾಕ್ತಾಯಿದ್ದೀನಿ. ಈ ವಿಗ್ಗಿಗೆ ಕ್ಲಿಪ್ಪು ಆಲ್ರೆಡಿ ಇರ್ತದೆ ರೀ. ಆ ಕ್ಲಿಪ್ನ ಜಸ್ಟ್ ನಾವು ಹಾಕೊಂಡ್ಬಿಟ್ರೆ ಆತು, ನ್ಯಾಚುರಲ್ ಕೂದಲ ಥರನೇ ಅನಿಸ್ತತಿ. ನೀಟಾಗಿ ಆ ವಿಗ್ನ ಮಿಡಲಿಗೆ ಸೆಟ್ ಮಾಡ್ಕೋಬೇಕ್ರಿ. ಮಿಡಲಿಗೆ ಆ ವಿಗ್ ಸೆಟ್ ಆದಮೇಲಿಂದ ನಾನು ಇವಾಗ ಎರಡು ಜಡಿನ ಹಾಕೊಳ್ತಾ ಇದ್ದೀನಿ ನೋಡಿರಿ. ಇದು ವಿಗ್ಗು ಸೆಟ್ ಆದಮೇಲಿಂದ ಈ ರೀತಿಯಾಗಿ ಕಾಣಿಸ್ತತಿ, ನ್ಯಾಚುರಲ್ ಕೂದಲ ಥರನೇ ಕಾಣಿಸ್ತತಿ. ಈಗ ಎರಡು ಜಡಿ ಹಾಕೊಳ್ತಾ ಇದ್ದೀನಿ ನಾನು. ಆಫ್ ಆಫ್ ತೊಗೊಂಡ್ಬಿಟ್ಟು ಹಿಂದ್ಗಡೆ ನಮಗೆ ಕ್ಲೀನಾಗಿ ಬೇತಾಲಿ ಬರಲಿಲ್ಲ ಅಂದರೂ ಪರವಾಗಿಲ್ಲ ರೀ, ವೇಲ್ ಹಾಕ್ತೀವಲ್ಲ ರಾಧೆಗೆ ಕವರ್ ಆಗ್ತೈತಿ. ಅದು ವಿಗ್ ಹಾಕಿರೋದ್ರಿಂದ ನಮಗೆ ಹಿಂದ್ಗಡೆ ಕ್ಲೀನಾಗಿ ಬೇತಾಲಿ ಅದು ಬರೋಂಗಿಲ್ಲ. ಜಸ್ಟ್ ನಾನು ಇಲ್ಲಿ ನ್ಯಾಚುರಲ್ ಕೂದಲ, ಅವಳು ಚಿಕ್ಕದ ಕೂದಲ ಮತ್ತು ಅದ್ರ ಜೊತೆಗೆ ಇದು ವಿಗ್ಗಿಂದು ಸೇರಿಸ್ಕೊಂಡ್ಬಿಟ್ಟು ಹೆಣಿತಾ ಇದ್ದೀನಿ ನೋಡಿರಿ. ಇವಾಗ ಹೆಣದ ಮೇಲೆ ನಮಗೆ ಇದು ನ್ಯಾಚುರಲ್ ಕೂದಲದ ರೀತಿಯೇ ಅನಿಸ್ತೈತಿ, ಯಾವುದೇ ಡಿಫ್ರೆನ್ಸ್ ಗೊತ್ತಾಗಂಗಿಲ್ಲ. ನೀಟಾಗಿ ಹೆಣ್ಕೊಂಡ್ಬೇಕ್ರಿ. ಎರಡೂ ಕಡೆಯೂ ಇದೇ ರೀತಿಯಾಗಿ ಹೆಣದಾದ್ಮೇಲಿಂದ ನೆಕ್ಸ್ಟ್ ನಾನು ಇದಕ್ಕೆ ಹೂ ಹಾಕೊಳ್ತಾ ಇದ್ದೀನಿ ನೋಡಿರಿ. ಅಂದರೆ ಚಿಕ್ಕ ಚಿಕ್ಕ ಕೂದಲ ಎಲ್ಲ ಮೇಲ್ಗಡೆ ಸ್ವಲ್ಪ ಕವರ್ ಆಗೋಗ್ಬಿಡ್ತೈತೆ ರೀ ನಾವು ಈ ರೀತಿ ಹೂ ಹಾಕೊಳ್ಳೋದ್ರಿಂದ. ಇವಾಗ ಗೊತ್ತೇ ಆಗಲ್ಲ ಮೇಲ್ಗಡೆ ನ್ಯಾಚುರಲ್ ಕೂದಲ ಮತ್ತು ವಿಗ್ ಹಾಕಿದ್ದೀವಿ ಅಂತ ಗೊತ್ತಾಗಲ್ಲ. ಅದಕ್ಕಾಗಿಯೇ ಈ ರೀತಿಯಾಗಿ ಹೂವಿನ ದಿಂಡನ್ನು ನಾನು ಕಟ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಕಿದ ಮೇಲೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತಿ, ನ್ಯಾಚುರಲಾಗಿ ಜಡಿ ಹಾಕಿದ್ದೀವೇನಪ್ಪ ಅನ್ನೋ ರೀತಿಯಾಗಿ ಕಾಣಿಸ್ತೈತಿ. ನೆಕ್ಸ್ಟ್ ಮೇಕಪ್ಪು ಸ್ವಲ್ಪ ಕ್ರೀಮು ಪೌಡ್ರು ಎಲ್ಲದನ್ನು ಹಾಕ್ಕೊಂಡ್ಬಿಟ್ಟು ಜಡೆ ಹಾಕಿದ ಮೇಲೆ ನಾನು ಇಲ್ಲಿ ಮೇಕಪ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ಸ್ವಲ್ಪ ಕಾಜಲ್ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಬಿಂದಿ, ಅದಾದಮೇಲಿಂದ ಲಿಪ್ಸ್ಟಿಕ್ಕು, ನೆಕ್ಸ್ಟು ಈ ಥರ ಕಲರ್ ಕಲರ್ ಕುಂಕುಮ ಸಿಗ್ತದಲ್ರಿ ಶಾಪ್ ಒಳಗಡೆ, ಅದರಿಂದ ನಾನು ಚುಕ್ಕಿನ ಈ ಥರ ಇಟ್ಕೊಳ್ತಾ ಇದ್ದೀನಿ. ಈ ಥರ ಚುಕ್ಕಿ ಇಟ್ಕೊಂಡಾದ್ಮೇಲಿಂದನೇ ರಾಧೆ ಗೆಟಪ್ಪು ಕಂಪ್ಲೀಟ್ ಅನ್ಸೋದು. ಇಲ್ಲಿ ನಾನು ರೆಡ್ ವೈಟ್ ಕಾಂಬಿನೇಷನ್ ಆಗಿ ಇಡ್ತಾಯಿದ್ದೀನಿ. ನೆಕ್ಸ್ಟು ಬಿಂದಿ ಸುತ್ತಲೂ ನಾನು ವೈಟ್ ಸ್ಮಾಲ್ ಡಾಟ್ಸ್ ಇಡ್ತಾಯಿದ್ದೀನಿ ನೋಡಿರಿ, ಸರ್ಕಲ್ ಶೇಪ್ನೊಳಗಡೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ರೆಡ್ ಬಿಂದಿ ಇಟ್ಟಿರೋದ್ರಿಂದ ವೈಟ್ ಸರ್ಕಲ್ಲಾಗಿ ಇಟ್ಕೊಳ್ತಾ ಇದ್ದೀನಿ ಚುಕ್ಕಿನ. ಅದಾದಮೇಲಿಂದ ಇಲ್ಲಿ ವೇಲ್ನ ನಾನು ರಾಧೆ ವೇಲ್ನ ಉಡಿಸ್ತಾ ಇದ್ದೀನಿ ನೋಡಿರಿ. ವೇಲ್ ತುದಿನ ಒಂದು ತುದಿಯಿಂದ ಫಸ್ಟು ಮುಂದ್ಗಡೆಗೆ ಪಿನ್ ಹಾಕೊಳ್ತಾ ಇದ್ದೀನಿ ನೋಡಿರಿ. ನೆಕ್ಸ್ಟು ಹಿಂದ್ಗಡೆಯಿಂದ ವೇಲ್ನ ತಗೊಂಡ್ಬಿಟ್ಟು ಮೇಲ್ಗಡೆನೆ ಫಸ್ಟು ಕ್ಲಿಪ್ ಹಾಕ್ಕೊಂಡು ಬಿಡ್ತೀನಿ. ತಲೆ ಮೇಲ್ಗಡೆ ಫಸ್ಟು ಕ್ಲಿಪ್ ಹಾಕ್ಕೊಂಡು ನೆಕ್ಸ್ಟು ಇನ್ನೊಂದು ತುದಿನ ಮುಂದ್ಗಡೆ ಪಿನ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ನೆರಿಗೆ ಮಾಡಿಬಿಟ್ಟು ಬೇಕಾದ್ರೂ ಮುಂದ್ಗಡೆ ಹಾಕ್ಕೊಳ್ಬೋದು. ನಾನಿಲ್ಲಿ ನೆರಿಗೆಯನ್ನು ಮಾಡ್ಕೊಂಡಿಲ್ಲ, ತುದಿನ ಜಸ್ಟ್ ತೊಗೊಂಡು ಪಿನ್ ಹಾಕೊಳ್ತಾ ಇದ್ದೀನಿ ನೋಡಿರಿ. ವೇಲಿನ ಒಂದು ಸೈಡ್ ತುದಿನ ಒಂದು ಭಾಗ ಒಂದು ಕಡೆಗೆ ಪಿನ್ ಹಾಕ್ಕೊಂಡು ಇನ್ನೊಂದು ಸೈಡ್ದು ತುದಿ ಇರ್ತದಲ್ಲ ಅದು ಇನ್ನೊಂದು ಭಾಗದಲ್ಲಿ ಪಿನ್ ಹಾಕೊಂಡ್ಬಿಟ್ಟು ನಾವು ಸೊಂಟದ ಪಟ್ಟಿ ಕಟ್ಟಿದ ಮೇಲೆ ಅದು ನೀಟಾಗಿ ನಮಗೆ ಗೊತ್ತಾಗ್ತದೆ ರೀ. ಇವಾಗ ಎರಡು ಮಿಕ್ಸಪ್ ಆದಂಗೆ ಕಾಣಿಸ್ತತಿ. ಅದನ್ನು ನೀಟಾಗಿ ಸೆಟ್ ಮಾಡಿ ನಾವು ಸೊಂಟದ ಪಟ್ಟಿನ ಕಟ್ಕೊಳ್ತಾ ಇದ್ದೀನಿ ನೋಡಿರಿ. ವೇಲನ್ನು ಸೇರಿಸ್ಬಿಟ್ಟು ನಾನು ಸೊಂಟದ ಪಟ್ಟಿ ಕಟ್ಕೊಳ್ತಾ ಇದ್ದೀನಿ. ಸೊಂಟದ ಪಟ್ಟಿ ಕಟ್ಟಿದ ಆದಮೇಲಿಂದ ನಮಗೆ ಕ್ಲೀನಾಗಿ ಅದು ವೇಲ್ನ ಯಾವ ರೀತಿ ಹಾಕಿದ್ದೀವಿ ಅಂತ ಗೊತ್ತಾಗ್ತೈತಿ. ನೆಕ್ಸ್ಟು ಜಡೆನ ಮುಂದ್ಗಡೆ ಹಾಕ್ಕೊಂಡ್ರೆ ಚೆನ್ನಾಗಿ ಗೊತ್ತಾಗ್ತೈತಿ ನಮಗೆ. ಎರಡು ಜಡೆ ಹಾಕಿರೋದ್ರಿಂದ ಚೆನ್ನಾಗಿ ಕಾಣಿಸ್ತೈತಿ. ನಾನು ನೋಸ್ ರಿಂಗ್ ಹಾಕ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮನೆಯಲ್ಲಿರೋಂಥ ಮೆಟೀರಿಯಲ್ಸಿಂದನೇ ರಾಧಾ ಗೆಟಪ್ಪು ಕಂಪ್ಲೀಟ್ ಆಯಿತು ನೋಡಿರಿ.
ನೋಡಿರಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದ್ದಾಳ ನಮ್ಮ ರಾಧೆ. ನೆಕ್ಸ್ಟು ಇವಾಗ ಬಫ್ನ ಸ್ಮಾಲ್ ಕೂದಲಕ್ಕೇ ಬಫ್ ಹಾಕಿಬಿಟ್ಟು ತುರುಬನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಮುಂಚೆ ಎರಡು ಜಡೆ ಹಾಕೋದು ತೋರಿಸಿದೆ. ಇವಾಗ ಅದೇ ಸ್ಮಾಲ್ ಕೂದಲಕ್ಕೆ ಮುಂದ್ಗಡೆ ಹೇರ್ ಸ್ಟೈಲ್ ಅದೇ ರೀತಿಯಾಗಿ ಬಫ್ನೇ ಹಾಕ್ಕೊಂಡಿದ್ದೀನಿ ರೀ. ಈಗ ಹಿಂದ್ಗಡೆ ದೊಡ್ಡ ಬಫ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ಸ್ಮಾಲ್ ಕೂದಲಕ್ಕೇ ಬಫ್ ಇಟ್ಬಿಟ್ಟು ಈ ರೀತಿಯಾಗಿ ಒಂದು ರಬ್ಬರ್ ಬ್ಯಾಂಡ ಹಾಕ್ಬಿಡ್ಬೇಕು ನೋಡಿರಿ. ರಬ್ಬರ್ ಬ್ಯಾಂಡು ಹಾಕೊಳ್ಳೋದ್ರಿಂದ ನೀಟಾಗಿ ಚಿಕ್ಕ ಕೂದಲೆಲ್ಲನೂ ಕವರ್ ಆಗ್ತದೆ ನೋಡಿರಿ. ಈ ರೀತಿ ಬಫ್ ಹಾಕಿದ ಮೇಲೆ ತುರುಬು ಈ ರೀತಿಯಾಗಿ ಕಾಣಿಸ್ತತಿ. ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿರಿ. ಚಿಕ್ಕ ಕೂದಲ ಇದಾವು ಅಂತ ಗೊತ್ತೇ ಆಗಂಗಿಲ್ಲ. ಅದಾದಮೇಲಿಂದ ಈ ರೀತಿಯಾಗಿ ಹೂವಿನ ದಿಂಡನ್ನ ಕಟ್ಕೊಂಡ್ಬಿಡ್ರಿ. ಅಂದರೆ ಸ್ಮಾಲ್ ಸ್ಮಾಲ್ ಕೂದಲ ಇದ್ರೂ ಕಂಪ್ಲೀಟಾಗಿ ಎಲ್ಲ ಕವರ್ ಆಗೋಗ್ತತಿ. ಮತ್ತು ಮಕ್ಕಳಿಗೂ ಕಂಫರ್ಟ್ ಅನ್ನಿಸ್ತೈತೆ ರೀ. ಈ ರೀತಿ ಟೈಟಾಗಿ ನಾವು ಕಟ್ಕೊಳ್ಳೋದ್ರಿಂದ ಯಾವುದೇ ಕೂದಲ ಎಕ್ಸ್ಟ್ರಾ ಮೇಲ್ಗಡೆ ಎಲ್ಲೂ ಕಾಣಿಸಂಗಿಲ್ಲ. ನೆಕ್ಸ್ಟು ವೇಲ್ನ ಇವಾಗ ಬೇರೆ ರೀತಿಯಾಗಿ ಉಡಿಸ್ತಾ ಇದ್ದೀನಿ ನೋಡಿರಿ. ಸೊಂಟಕ್ಕೆ ಒಂದು ತುದಿನ ಸಿಗಿಸ್ಬಿಟ್ಟು ಮುಂದ್ಗಡೆ ಈ ರೀತಿಯಾಗಿ ನೀರಿಗೆ ಮಾಡ್ಕೊಂಡು ಮುಂದ್ಗಡೆ ಹಾಕ್ತಾಯಿದ್ದೀನಿ ವೇಲ್ನ. ಮುಂದ್ಗಡೆ ಲೆಂತ್ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡ್ಕೊಂಡ್ಬಿಟ್ಟು ಮತ್ತು ಹಿಂದ್ಗಡೆ ವೇಲು ಕವರ್ ಆಗಬೇಕಲ್ಲ, ತುರುಬಿಗೆ ಎಲ್ಲ ಮೇಲ್ಗಡೆ ಕವರ್ ಆಗೋ ರೀತಿ ನೋಡ್ಕೊಂಡ್ಬಿಟ್ಟು ಪಿನ್ ಹಾಕಬೇಕ್ರಿ. ಹಿಂದ್ಗಡೆ ವೇಲ್ನ ಬಿಟ್ಬಿಟ್ಟು ನಾನಿವಾಗ ಸೊಂಟದ ಪಟ್ಟಿ ಕಟ್ಕೊಳ್ತಾ ಇದ್ದೀನಿ. ಹಿಂದ್ಗಡೆ ವೇಲ್ನ ಸೇರಿಸಲ್ಲ ನಾನಿವಾಗ. ನೋಡಿರಿ, ಸೊಂಟದ ಪಟ್ಟಿ ಕಟ್ಕೊಂಡಾದ್ಮೇಲಿಂದ ಜಸ್ಟ್ ಒಂದು ತುದಿನ ತೊಗೊಂಡ್ಬಿಟ್ಟು ಕ್ಲಿಪ್ ಹಾಕಬೇಕು. ವೇಲಿನ ಒಂದು ತುದಿ ತೊಗೊಂಡು ಕ್ಲಿಪ್ ಹಾಕೊಳ್ತಾ ಇದ್ದೀನಿ ನೋಡಿರಿ. ಇವಾಗ ಕಂಪ್ಲೀಟಾಗಿ ರಾಧೆ ಗೆಟಪ್ಪು ರೆಡಿ ಆಯಿತು ನೋಡಿರಿ. ಬಫ್ ಹಾಕಿಬಿಟ್ಟು ಈ ರೀತಿಯೂ ರಾಧೆನ ರೆಡಿ ಮಾಡ್ಕೊಳ್ಬೋದು ನೋಡಿರಿ. ಎಷ್ಟು ಸೂಪರಾಗಿ ಇನ್ನೊಂದು ರೀತಿಯಾಗಿ ರಾಧೆ ರೆಡಿ ಆಯಿತು, ರಾಧೆ ಗೆಟಪ್ಪು ರೆಡಿ ಆಯಿತು. ಇವಾಗ ನಾನು ಇಲ್ಲಿ ಯಾವುದೇ ಎಕ್ಸ್ಟ್ರಾ ಮೇಕಪ್ನ ಮಾಡಿಲ್ಲ ರೀ. ಸಿಂಪಲಾಗಿ ತುಂಬ ಚೆನ್ನಾಗಿ ನಾವು ರೆಡಿ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನಮಸ್ತೆ.